ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತು ವಿಶೇಷವಾಗಿ ಸುಮಾರು ಜನ ನನ್ನನ್ನು ಕೇಳ್ತಾ ಇದ್ದೀರಾ, ಏನಪ್ಪ ಅದು ಅಂತಂದರೆ ಸ್ನೇಹಿತರೆ, ನಾನು ಶ್ವೇತು, ನಾವು ಮಂತ್ರಾಲಯದಿಂದ ತಂದಿರುವಂತಹ ಮೃತಿಕೆ ಆಗಿರ್ಬೋದು, ಮಂತ್ರಾಕ್ಷತೆ ಆಗಿರ್ಬೋದು ತುಂಬ ಜಾಸ್ತಿ ಇದೆ. ಅದನ್ನೆಲ್ಲ ನಾವು ಏನು ಮಾಡಬೇಕು, ಹೇಗೆ ಉಪಯೋಗಿಸ್ಬೇಕು ಅಂತ ಸುಮಾರು ಜನ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ವಿಶೇಷವಾಗಿ ನೀವು ರಾಯರ ಮಂತ್ರಾಲಯದಿಂದ ತಂದಿರುವಂಥ ಮೃತಿಕೆ ಆಗಿರ್ಬೋದು, ಮಂತ್ರಾಕ್ಷತೆ ಆಗಿರ್ಬೋದು, ಅದು ನಿಮಗೆ ಒಂದು ರಕ್ಷಾ ಕವಚವಾಗಿ ನಿಮಗೆ ಕೆಲಸ ಮಾಡುತ್ತೆ ಮತ್ತು ಒಂದು ಸಂಜೀವಿನಿಯಾಗಿ ನಿಮಗೆ ಕೆಲಸ ಮಾಡಬೇಕು ಅಂತ ಬಯಸುವಂಥವ್ರು ನಾನು ಹೇಳೋ ರೀತಿಯಲ್ಲಿ ಮೃತಿಕೆ ಮತ್ತು ಮಂತ್ರಾಕ್ಷತೆಗಳನ್ನು ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಈ ರೀತಿ ಎಲ್ಲ ನಾನು ಹೇಳೋ ರೀತಿಗಳಲ್ಲಿ ನೀವು ಬಳಸ್ಕೊಬೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ವಿಶೇಷವಾಗಿ ಒಂದು ನೀವು ಯಂತ್ರನ ತಯಾರು ಮಾಡ್ಕೊಳ್ಳೋ ಅಂಥದ್ದನ್ನು ಮಾಡ್ಕೊಳ್ಳಿ. ಯಾಕಂದರೆ ನೀವು ಮಾಡುವಂಥ ಪ್ರತಿಯೊಂದು ಕೆಲಸಗಳಲ್ಲೂ ರಾಯರು ಸ್ವತಃ ನಿಮ್ಮ ರಕ್ಷಕರಾಗಿ ನಿಂತು ನಿಮ್ಮ ಜೊತೆ ಎಲ್ಲ ಕೆಲಸಗಳಲ್ಲೂ ಗೆಲುವು ತಂದುಕೊಡ್ಬೇಕು, ಮೃತ್ಯುಕಂಟಕಗಳಿಂದ ದೂರ ಮಾಡಬೇಕು, ನಮ್ಮ ಜೊತೆ ರಾಯರಿದ್ದಾರೆ ಅನ್ನೋ ಆತ್ಮವಿಶ್ವಾಸದ ಜೊತೆ ಜೊತೆಯಾಗಿ ನಾವು ಇರಬೇಕು ಅಂತ ಬಯಸೋವಂಥವ್ರು ಖಂಡಿತವಾಗ್ಲೂ ನೀವು ಈ ಸಣ್ಣ ಪುಟ್ಟದು ನಾನು ಹೇಳ್ಕೊಡುವಂಥ ಪುಟ್ಟ ತಂತ್ರಗಳನ್ನು ಮಾಡ್ಕೊಬೋದು ಅಥವಾ ಮೃತಿಕೆ ಮತ್ತು ಮಂತ್ರಾಕ್ಷತೆನ ಯಾವ ರೀತಿ ಬಳಸ್ಕೊಬೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ಯಾವುದಾದ್ರೂ ಒಂದು ಪೂಜಾ ಸಾಮಗ್ರಿ ಅಂಗಡಿಗಳಿಗೆ ಹೋಗಿ ಅಲ್ಲಿ ಒಂದು 10 ರೂಪಾಯಿ ಕೊಟ್ಟರೆ ನಿಮಗೆ ಒಂದು ತಾಮ್ರದ ತಗಡಿನ ಶೀಟನ್ನು ಕೊಡ್ತಾರೆ. ಆ ತಾಮ್ರದ ಶೀಟಿನ ಜೊತೆಗೆ ನೀವು ವಿಶೇಷವಾಗಿ ಒಂದು ತಾಮ್ರದ ಯಂತ್ರ ಅಥವಾ ಒಂದು ಯಂತ್ರ ಅಂತ ಕೇಳಿ, ಅಂದರೆ ಯಂತ್ರ ಅಂದರೆ ನಿಮಗೆ ಗೊತ್ತು, ಕತ್ತಿಗೆ ಕಟ್ಕೊಳ್ಳೋ ಅಂಥ ಯಂತ್ರ. ಅದನ್ನು ಒಂದು 10 ರೂಪಾಯಿ ಕೊಟ್ಟರೆ ಅದನ್ನು ಕೂಡ ಕೊಡ್ತಾರೆ. ನೀವು ಕೆಂಪು ದಾರ ಇಲ್ಲ ಅಂದರೆ ಕತ್ತಿಗೆ ಕಟ್ಕೊಳ್ಳೋದಕ್ಕೆ ಹಳದಿ ದಾರ ಅಂತ ಸಿಗುತ್ತೆ. ಅದನ್ನು ನೀವು ಮೂರನ್ನು ನೀವು ಕೊಂಡ್ಕೊಂಬಂದು ನಿಮ್ಮ ಮನೆಯಲ್ಲಿ ನೀವು ತಂದಿರುವಂತಹ ರಾಯರ ಪ್ರಸಾದವಾಗಿ ಸಿಕ್ಕಿರುವಂತಹ ಮೃತಿಕೆ ಮತ್ತು ಮಂತ್ರಾಕ್ಷತೆನ ನೀವು ಒಂದು ಬಟ್ಟಲಲ್ಲಿ ಇಟ್ಕೊಂಡು ನಿಮ್ಮ ಮನೆಯ ರಾಯರ ವಿಗ್ರಹದ ಮುಂದೆ ನೀವು ಅವತ್ತಿನ ದಿನ ಸ್ನಾನ ಪೂಜಾದಿಗಳನ್ನೆಲ್ಲ ಮಾಡಿದ ನಂತರ ಒಂದು ಮಣೆನ ಹಾಸ್ಕೊಂಡು ಅದರ ಮೇಲೆ ನೀವು ಆ ಯಂತ್ರಕ್ಕೆ ಎಷ್ಟು ಹೊಂದುತ್ತೋ ಅಷ್ಟು ತಾಮ್ರದ ಶೀಟನ್ನು ನೀವು ಕಟ್ ಮಾಡ್ಕೊಬೇಕು. ಅಂದರೆ ನೀವು ನೋಡಬೇಕು, ದೊಡ್ಡದು ತಂದಿದ್ದರೆ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ, ಚಿಕ್ಕದಾಗಿ ತಂದಿದ್ರೆ ಚಿಕ್ಕದಾಗಿ ಅದನ್ನು ನೀವು ಕಟ್ ಮಾಡಿಕೊಂಡು ಅದರ ಮೇಲೆ ಶ್ರೀ ರಾಘವೇಂದ್ರಾಯ ಅಂತ ನೀವು ಬರೆದು ಅದನ್ನು ನೀವು ಸುರುಳಿಯಾಗಿ ಸ್ವಲ್ಪ ಸುತ್ಕೊಳ್ಳೋ ಅಂಥದ್ದನ್ನು ನೀವು ಮಾಡಿ. ಆ ಸುರುಳಿಯಾಗಿ ನೀವು ಸುತ್ಕೊಂಡಿದ್ದ ನಂತರ ಅದಕ್ಕೆ ನೀವು ಎಷ್ಟು ಮೃತಿಕೆ ಹಿಡಿಯುತ್ತೋ ಅಷ್ಟು ಮೃತಿಕೆನ ನೀವು ಅದರ ಒಳಗಡೆ ನೀವು ತುಂಬಿಸಿ ಒಂದೆರಡು ಕಾಳು ಮಂತ್ರಾಕ್ಷತೆನ ಅದರ ಒಳಗಡೆ ತುಂಬಿಸ್ಬಿಟ್ಟು ನೀವು ಅದನ್ನು ಫಿಲ್ ಮಾಡೋ ಅಂಥದ್ದಿರುತ್ತೆ. ಅಂದರೆ ನೀವು ತಗೊಳ್ವಾಗ್ಲೇ ಯಂತ್ರನ ಬುಗುಡಿ ಓಪನ್ ಇದ್ದು ಮತ್ತು ನೀವೇ ಸ್ವಯಂಕೃತವಾಗಿ ಹಾಕುವಂಥ ಯಂತ್ರ ಇರುತ್ತೆ. ಅದನ್ನು ನೀವು ತಗೊಂಡು ಅದಕ್ಕೆ ನೀವು ಆ ಸುರುಳಿ ಆಕಾರದಲ್ಲಿ ರಾಯರ ಅಷ್ಟಾಕ್ಷರ ಮಂತ್ರನ ನೀವು ಬರೆದು ಮೃತಿಕೆನ ಅದ್ರ ಒಳಗಡೆಗೆ ತುಂಬಿಸಿ ಅದರ ಮೇಲೆ ಮಂತ್ರಾಕ್ಷತೆನ ನೀವು ತುಂಬಿಸಿ ಅದಕ್ಕೆ ನೀವು ದಾರನ ಪೋಣಿಸಿ ಅದನ್ನು ನೀವು ನಿಮ್ಮ ರಾಯರ ಭಾವಚಿತ್ರ ಇರ್ಬೋದು, ವಿಗ್ರಹಗಳಿರ್ಬೋದು, ಬೃಂದಾವನಗಳಿರ್ಬೋದು, ಅಲ್ಲಿ ನೀವು ಅದನ್ನು ಒಂದು ದಿನ ಪೂರ್ತಿ ಅದನ್ನು ಬಿಟ್ಟು ಅದಕ್ಕೆ ಪೂಜೆ ಪುನಸ್ಕಾರ ಮಾಡಿ ಅದಕ್ಕೆ ನೀವು ಆ ಯಂತ್ರ ತಯಾರಿಸಿ ಮಾಡಿದಂಥ ಯಂತ್ರನ ನೀವು ಇಟ್ಕೊಂಡು ರಾಯರ ಅಷ್ಟಾಕ್ಷರ ಮಂತ್ರಗಳನ್ನು ಜಪಿಸುತ್ತಾ ನಿಮಗೆ ಯಾವ್ಯಾವ ಸ್ತೋತ್ರಗಳು ಬರುತ್ತೋ, ಗುರು ಸ್ತೋತ್ರಗಳಿರ್ಬೋದು, ಅಕ್ಷರ ಮಾಲಿಕ ಸ್ತೋತ್ರಗಳಿರ್ಬೋದು, ಪೂರ್ಣಬೋಧ ಸ್ತೋತ್ರಗಳಿರ್ಬೋದು, ಗುರುರಾಯರ ಗಾಯತ್ರಿ ಮಂತ್ರಗಳಿರ್ಬೋದು, ಅದನ್ನೆಲ್ಲ ನೀವು ಕೈಯಲ್ಲಿ ಇಟ್ಕೊಂಡು ಹೇಳಿ ಅದಕ್ಕೆ ಶಕ್ತಿನ ತುಂಬ ಅಂಥದ್ದನ್ನು ಮಾಡಿ. ತದನಂತರ ನೀವು ಪೂಜೆ ಪುನಸ್ಕಾರ ಮಾಡಿದ ನಂತರ ಮತ್ತೊಂದು ದಿನ ನೀವು ಶುಚಿರ್ಭೂತರಾಗಿ, ಅಂದರೆ ಸಂಜೆ ಹೊತ್ತು ಸಮಯದಲ್ಲಿ, ಇವಾಗ ಬೆಳಗ್ಗೆ ಮಾಡಿಕೊಂಡ್ರೆ ಸಂಜೆ ಕಟ್ಕೊಬೋದು, ಸಂಜೆ ಮಾಡಿದ್ರೆ ನೀವು ಬೆಳಗ್ಗೆ ಕಟ್ಕೊಬೋದು. ಆ ರೀತಿ ನೀವು ಆ ಮೃತಿಕನ ನೀವು ಯಂತ್ರನ ನೀವು ತಯಾರು ಮಾಡಿ ಅದನ್ನು ನೀವು ಕೊರಳಿಗೆ ಕಟ್ಕೊಳ್ಳೋದ್ರಿಂದ ನಿಮಗೆ ಯಾವಾಗಲೂ ಅದೊಂದು ಯಂತ್ರ ನಿಮಗೆ ರಕ್ಷಕರಾಗಿ ಕೆಲಸ ಮಾಡುತ್ತೆ. ಅದು ನಿಮ್ಮ ಮನಸ್ಸಲ್ಲಿ ನೀವು ಯದ್ಭಾವಂ ತದ್ಭವತಿ, ನೀವು ಹೇಗೆ ಯೋಚಿಸ್ತೀರೋ ಅದು ನಿಮಗೆ ಕೆಲಸ ಮಾಡುತ್ತೆ. ಇದನ್ನು ನಾನು ಕಟ್ಕೊಂಡಿದ್ದ ತಕ್ಷಣ ಎಲ್ಲ ರೀತಿಯಲ್ಲೂ ನಮಗೆ ನಾವು ಅಂದ್ಕೊಂಡಿದ್ದೆಲ್ಲ ಆಗ್ಬಿಡುತ್ತಾ ಅಥವಾ ನನಗೆ ಎಲ್ಲ ರೀತಿಯಲ್ಲೂ ಕಾಪಾಡ್ಬಿಡುತ್ತಾ ಅಂತ ಕೆಲವೊಬ್ಬರು ಬೇರೆ ರೀತಿಯೇ ತಿಳ್ಕೊಂಡು ಮಾತಾಡ್ತಾರೆ. ಅದಕ್ಕೆ ನನಗೆ ವಿವರಣೆ ಕೊಡೋಷ್ಟು ದೊಡ್ಡೋಳಲ್ಲ. ನೀವು ಯಾವ ಒಂದು ಕಲ್ಲನ್ನು ಕಲ್ಲನ್ನಾಗಿ ನೋಡಿದ್ರೆ ಅದು ಬರೀ ಕಲ್ಲಾಗಿರುತ್ತೆ. ಅದನ್ನು ನೀವು ವಿಗ್ರಹ ಆಗಿ ದೇವರವಾಗಿ ನೋಡಿದಾಗ ಅದು ದೇವರಾಗಿ ಕಾಣಿಸುತ್ತೆ. ಅಂದರೆ ಯದ್ಭಾವಂ ತದ್ಭವತಿ, ನೀವು ಹೇಗೆ ನೋಡ್ತೀರಾ, ನೀವು ಹೇಗೆ ಕಲ್ಪನೆ ಮಾಡ್ಕೊತೀರಾ, ನೀವು ಹೆಂಗೆ ಯೋಚನೆ ಮಾಡ್ತೀರಾ, ಅದೇ ರೀತಿ ನಿಮಗೆ ಫಲಗಳು ಸಿಗುತ್ತೆ. ಇದು ಹಣ್ಣು ನೋಡಿ, ಇದಕ್ಕೊಂದೇ ಒಂದು ಉದಾಹರಣೆ ಅಂದರೆ ನೋಡಿ, ಯತಿಗಳಿಗನ್ನ ಪರೀಕ್ಷೆ ಮಾಡಬೇಕು ಅಂತ ನವಾಬ ಮಂತ್ರಾಲಯದಲ್ಲಿ ಬಂದಾಗ ಮಾಂಸನ ತಗೊಂಬಂದು ರಾಯರ ಎದುರಿಗೆ ಇಟ್ಟು ನಾನು ಇವರನ್ನ ಪರೀಕ್ಷೆ ಮಾಡಬೇಕು ಅಂತೇಳಿ ಮಾಂಸದ ಬಟ್ಲನ್ನ ರಾಯರ ಎದುರಿಗೆ ಇಡ್ತಾರೆ. ಆದರೆ ರಾಯರಿಗೆ ಜ್ಞಾನಿಗಳಾಗಿರೋದ್ರಿಂದ ಅವ್ರಿಗೆ ಗೊತ್ತಿರುತ್ತೆ ಇದರಲ್ಲಿ ಇರೋದು ಮಾಂಸ ಅಂತ. ಅವರ ಮಂತ್ರಾಕ್ಷತೆ ಮತ್ತು ಪಾದೋದಕನ ಹಾಕಿದ ತಕ್ಷಣ ಆ ಮಾಂಸ ಬಂದು ಹೂಗಳಾಗಿ ಪರಿವರ್ತನೆ ಹೊಂದುತ್ತೆ. ಅಂದರೆ ನಾವು ಯಾವ ರೀತಿಲಿ ನೋಡ್ತೀವೋ ಆ ರೀತಿ ನಮಗೆ ಪ್ರತಿಫಲ ಸಿಗುತ್ತೆ ಅನ್ನೋದು ನಿಮ್ಮ ಗಮನದಲ್ಲಿ ಇಟ್ಕೊಂಡು ಇದನ್ನು ನೀವು ಮಾಡ್ಕೊಳ್ಳಿ. ಯಾಕಂದರೆ ಸ್ನೇಹಿತರೆ, ಇದು ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ರಕ್ಷಕರಾಗಿ ನಿಮಗೆ ಬರುವಂಥ ವಿಪತ್ತುಗಳಿರ್ಬೋದು, ಗಂಡಾಂತರಗಳಿರ್ಬೋದು, ಅದನ್ನೆಲ್ಲ ರಕ್ಷಣೆ ಮಾಡೋದಕ್ಕೆ ಸ್ವತಃ ರಾಯರು ನಮ್ಮ ಜೊತೆ ಇದ್ದಾರೆ ಅಂತ ಒಂದು ಮನೋಭಾವನೆ. ಅದಾದಮೇಲೆ ನೀವು ರಜೆಗಳಾದಂಥ ಸಂದರ್ಭದಲ್ಲಿ ಅದನ್ನು ಬಿಚ್ಚಿಡೋ ಅಂಥದ್ದನ್ನು ಮಾಡಿ. ಹೆಣ್ಮಕ್ಳು ಮುಟ್ಟಿನ ಸಮಸ್ಯೆಗಳಲ್ಲಿ 4 ದಿನ ಇರುತ್ತಲ್ಲ, ಆವಾಗ ಬಿಚ್ಚಿ ಬೇಕಾದರೆ ಆ ತದನಂತರ 5ನೇ ದಿನದಿಂದ ಅದನ್ನು ಧಾರಣೆ ಮಾಡ್ಕೊಬೋದು. ಯಾಕಂದರೆ ಸದಾ ರಕ್ಷಕನಾಗಿರಲಿ, ಅದು ಬಿಚ್ಚಿ ಇಡಲಿಲ್ಲ ಅಂದರೂ ಏನೂ ಪ್ರಾಬ್ಲಮ್ ಆಗಲ್ಲ. ಯಾಕಂದರೆ ಅದು ಒಂದು ಶಕ್ತಿ. ಯಾಕಂದರೆ ಕೆಲವೊಂದು ಪೂಜೆಗಳನ್ನು ಮಾಡೋದಕ್ಕೆ ನಮಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತಲೇ ಅದನ್ನು ನಾವು ಯಂತ್ರದಲ್ಲಿ ಬಂಧಿಸಿರ್ತೀವಿ. ಆ ರೀತಿ ಮನಸ್ಸು ಕೆಲವೊಬ್ಬರಿಗೆ ಅಯ್ಯೋ ನಾವು ಹೆಂಗಪ್ಪ ಇದನ್ನು ಹಾಕ್ಕೊಳ್ಳೋದು ಅಂದರೆ ರಜೆ ಆದಾಗ ಕೆಲವೊಂದು ಹೆಣ್ಮಕ್ಳಿಗೆ ಅದನ್ನು ಧಾರಣೆ ಮಾಡೋದಕ್ಕೆ ಮನಸ್ಸು ಒಪ್ತಾ ಇರಲ್ಲ. ಅಂಥವರು 4 ದಿನ ಬಿಚ್ಚಿಟ್ಟು ತದನಂತರ ಅದನ್ನು ಉಪಯೋಗಿಸೋ ಅಂಥದ್ದನ್ನು ಮಾಡ್ಕೊಳ್ಳಿ. ಯಾಕಂದರೆ ಸ್ನೇಹಿತರೆ, ನಮಗೆ ಈ ಅತ್ಯದ್ಭುತವಾಗಿ ಸಿಕ್ಕಿರೋ ಅಂತಹ ಈ ಸಂಜೀವಿನಿ ಥರ ಕೆಲಸ ಮಾಡುವಂಥ ಮೃತ್ತಿಕೆ ಮತ್ತು ಮಂತ್ರಾಕ್ಷತೆ ನಮಗೆ ಯಾವಾಗಲೂ ನಮ್ಮ ಉಪಯೋಗಕ್ಕೆ ಬಂದೇ ಬರುತ್ತೆ. ಯಾಕೆ ಇದನ್ನು ಹೇಳ್ತೀನಿ ಅಂದರೆ ಸ್ನೇಹಿತರೆ, ನೋಡಿ, ಮೃತ್ತಿಕಾ ಮಹತ್ವದ ಬಗ್ಗೆ ನಾನು ತಿಳಿಸ್ಬೇಕು ಅಂದರೆ, ನಾವು ಪ್ರತಿನಿತ್ಯ ದೇವರ ತೀರ್ಥವನ್ನು ಮತ್ತು ಪಾದೋದಕವನ್ನು ನಾವು ಹೇಗೆ ಪ್ರಾಶನ ಮಾಡುತ್ತೇವೆಯೋ ಅದರಂತೆಯೇ ಮೃತ್ತಿಕಾ ತೀರ್ಥ ಪ್ರಾಶನ ಮಾಡುವುದು ಸಹ ಶಿಷ್ಟ ಸಮ್ಮತವಾಗಿದೆ. ನೋಡಿ, ಯತಿಗಳ ಬೃಂದಾವನಗತ ಮೃತ್ತಿಕೆಯು ಉತ್ತಮವಾದ ದಿವ್ಯ ಔಷಧವಿದ್ದಂತೆ ಸಕಲ ರೋಗ ನಿವಾರಕವು, ಪಾಪ ಪರಿಹಾರಕವು, ಮನೋರೋಗ ನಿವಾರಕವು, ಉತ್ತಮ ಲೋಕಪ್ರಾಪ್ತಿ ಸಾಧಕವು, ಸಕಲ ಈಶ್ ಪ್ರದವು, ತಾಪತ್ರಯ ನಿವಾರಕವು, ಭೂತ ಪ್ರೇತ ಪಿಶಾಚಿಗಳನ್ನು ಉಚ್ಚಾಟನೆ ಮಾಡುವ ಶಕ್ತಿಯುಳ್ಳದ್ದಾಗಿದೆ. ಪರಂಪರೆಯಿಂದ ಮೋಕ್ಷಾದಿ ಪುರುಷಾರ್ಥ ಪ್ರದವೂ ಆಗಿದೆ. ಅಂದರೆ ಇದನ್ನು ನಾವು ಉಪಯೋಗಿಸೋದ್ರಿಂದ ಭೂತ ಪ್ರೇತಗಳ ಕಾಟದಿಂದ ನಾವು ಸಮಸ್ಯೆಗಳಿಂದ ನಾವು ಹೊರಬರ್ಬೋದು. ಸಕಲ ರೋಗಗಳಿದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಅದರಲ್ಲೂ ನಮಗೆ ದಿವ್ಯ ಔಷಧ ರೀತಿ ಮೃತಿಕೆಯು ನಮಗೆ ಕೆಲಸ ಮಾಡುತ್ತೆ. ಯಾರಿಗೆ ಆರೋಗ್ಯದ ಸಮಸ್ಯೆಗಳಿದೆ, ಅದು ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಯಾರು ಪ್ರತಿದಿನ ಮೃತಿಕೆನ ನೀರಿಗೆ ಹಾಕಿ ಅದನ್ನು ಸೇವನೆ ಮಾಡ್ತಾರೋ ಅವರಿಗೆ ಖಂಡಿತವಾಗ್ಲೂ ಸಕಲ ರೋಗಗಳು ಗುಣ ಆಗುತ್ತೆ. ಯಾರಿಗೆ ಮಗು ಆಗ್ತಾ ಇಲ್ಲ ಅಂತ ಪರಿತಪಿಸ್ತಾ ಇದ್ದಾರೋ ಅವರು ಪ್ರತಿದಿನನೂ ರಾಯರಿಗೆ ಅಭಿಷೇಕ ಮಾಡಿದಂಥ ಜೇನುತುಪ್ಪನ ತಗೊಂಡು ಅದರ ಜೊತೆ ಮೃತಿಕೆನ ನೀವು ತಗೊಂಡು, ಅದರ ಜೊತೆಗೆ ಮಂತ್ರಾಕ್ಷತೆನ ನೀವು ತಗೊಂಡು, ಅದರ ಜೊತೆಗೆ ರಾಯರಿಗೆ ಬೃಂದಾವನಕ್ಕೆ ಹಚ್ಚಿದಂತಹ ಪ್ರತಿದಿನ ನೀವು ಸೇವೆ ಮಾಡುವಂಥ ಬೃಂದಾವನಕ್ಕೆ ಹಚ್ಚಿರೋ ಅಂತಹ ಶ್ರೀಗಂಧದ ಪೇಸ್ಟ್ ಇರುತ್ತಲ್ಲ, ಅದು ಒಣಗಿದ ಪುಡಿನ ನೀವು ಸ್ವಲ್ಪ ಸೇರಿಸ್ಕೊಂಡು ಅದನ್ನು ಬೆರೆಸ್ಕೊಂಡು ಪ್ರತಿದಿನ ಸೇವನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಯಾವುದೇ ಗರ್ಭಕೋಶದಲ್ಲಿ ಯಾವುದೇ ಸಮಸ್ಯೆಗಳಿದ್ದು ಅದು ಹೋಗಿ ಖಂಡಿತವಾಗ್ಲೂ ಸಂತಾನ ಪ್ರಾಪ್ತಿ ಆಗುತ್ತೆ. ಚರ್ಮ ವ್ಯಾಧಿಗಳಿದ್ದರೆ ಅಂಥವರು ರಾಯರಿಗೆ ಹಚ್ಚುವಂಥ ಬೃಂದಾವನದ ಬೃಂದಾವನಕ್ಕೆ ಹಚ್ಚಿದಂತಹ ಶ್ರೀಗಂಧದ ಪೌಡರ್ ಅಂದರೆ ಅದನ್ನು ಹಚ್ಚಿರ್ತಿರಲ್ಲ ಶ್ರೀಗಂಧದ, ಅದಕ್ಕೆ ಜೊತೆ ಸ್ವಲ್ಪ ಮೃತಿಕೆನ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ತುಳಸಿ ಎಲೆಗಳನ್ನು ಸೇರಿಸ್ಕೊಂಡು ನೀವು ಅದನ್ನು ಚೆನ್ನಾಗಿ ತೇದು ಚರ್ಮ ವ್ಯಾಧಿಗಳಿರುವಂಥವ್ರು ಮೈಗೆ ಲೇಪನ ಮಾಡೋದ್ರಿಂದ ಖಂಡಿತವಾಗ್ಲೂ ರಾಯರ ಮೃತಿಕೆ ನಿಮಗೆ ಒಂದು ಸಂಜೀವಿನಿ ಥರ ಕೆಲಸ ಮಾಡುತ್ತೆ. ಯಾರಿಗೆ ಮದುವೆ ಆಗ್ತಾ ಇಲ್ಲ ಅಂಥವರು ಮೃತಿಕೆಯ ಜೊತೆ ಸ್ವಲ್ಪ ಅರಿಶಿಣ ಪುಡಿನ ನೀರಿಗೆ ಬೆರೆಸ್ಕೊಂಡು ಹಾಲನ್ನು ಬೆರೆಸ್ಕೊಂಡು ಪ್ರತಿದಿನ ಸ್ನಾನ ಮಾಡೋದ್ರಿಂದ ಗುರುದೋಷಗಳೋಗಿ ಮದುವೆಗಳಾಗುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಅಕಸ್ಮಾತು ಮಕ್ಕಳಿಗೆ ತೊದಲುವಿಕೆ, ಮಕ್ಕಳು ಓದಿದ್ದು ನೆನಪಲ್ಲಿ ಉಳಿತಾ ಇಲ್ಲ, ಮಕ್ಕಳಿಗೆ ನಾವು ಎಲ್ಲ ರೀತಿಯ ಟ್ರೀಟ್ಮೆಂಟ್ ಕೊಡಿಸಿದ್ದೀವಿ, ಮಕ್ಕಳು ತೊದಲ್ತಿದ್ದಾರೆ ಅಂತ ಅನ್ನೋರು ಪ್ರತಿದಿನ ನೀವು ಮೃತಿಕೆನ ನೀವು ತಗೊಂಡು ಮಂತ್ರಾಕ್ಷತೆನ ಹಾಕಿ ರಾಯರಿಗೆ ಅಭಿಷೇಕ ಮಾಡಿದಂಥ ಜೇನುತುಪ್ಪ ರಾಯರ ಬೃಂದಾವನಕ್ಕೆ ನೀವೇ ಸ್ವತಃ ನಿಮ್ಮ ಮನೆಯಲ್ಲಿ ಮಾಡಿದಂತಹ ರಾಯರಿಗೆ ಗಂಧಲೇಪನ ಮಾಡಿರುವಂಥ ಗಂಧ, ಉಳಿದಂಥ ಶೇಷಗಂಧನ ನೀವು ತಗೊಂಡು ಅದನ್ನು ಪ್ರತಿದಿನ ಮಕ್ಕಳಿಗೆ ಕುಡಿಸೋದ್ರಿಂದ, ನೀರಿಗೆ ಹಾಕಿ ಕುಡಿಸೋದ್ರಿಂದ ಖಂಡಿತವಾಗ್ಲೂ ಮಕ್ಕಳ ಜ್ಞಾನಾಭಿವೃದ್ಧಿ ಆಗುತ್ತೆ, ಆಯಸ್ಸು ಹೆಚ್ಚಾಗುತ್ತೆ, ಅವರಿಗೆ ಉತ್ತಮವಾದ ಆರೋಗ್ಯ ಎಲ್ಲ ಸಿಗೋದಕ್ಕೆ ಇದು ಕಾರಣ ಆಗುತ್ತೆ. ನೋಡಿ ಸ್ನೇಹಿತರೆ, ಹಾಕ್ತೀವಿ ಅಂದ್ಬಿಟ್ಟು ಅಷ್ಟಷ್ಟು ಹಾಕೋದಲ್ಲ, ಒಂದೊಂದು ಚಿಟಿಕೆ, ಒಂದು ಚಿಟಿಕೆ ಮೃತಿಕೆ, ಒಂದೇ ಒಂದು ಕಾಳು ನೀವು ಮಂತ್ರಾಕ್ಷತೆ, ಒಂದೇ ಒಂದು ದಳ ತುಳಸಿ ದಳ, ಈ ರೀತಿ ನೀವು ಒಂದು ಚಿಟಿಕೆ ಗಂಧದ ಚಿಟಿಕೆ ಅಂದರೆ ಗಂಧಲೇಪನ ಮಾಡಿರುವಂಥ ಗಂಧದ ಪೌಡ್ರ್ ಇಷ್ಟನ್ನು ನೀವು ಅಥವಾ ಗಂಧದಲ್ಲಿ ತೇದಿರುವಂಥ ಗಂಧ ಇಷ್ಟನ್ನು ನೀವು ಹಾಕಿ ಕುಡಿಸೋ ಅಂಥದ್ದನ್ನು ನೀವು ಮಾಡೋ ಅಂಥ ಪ್ರಯತ್ನಗಳನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ರಾಯರ ಅನುಗ್ರಹ ಆಗುತ್ತೆ. ಮೃತಿಕೆಗೆ ಅಂಥ ಶಕ್ತಿ ಇದೆ. ಯಾಕಂದರೆ ನೀವು ರಾಯರನ್ನು ಯಾವ ರೀತಿಯಲ್ಲಿ ನೋಡ್ತೀರಾ, ಯಾವ ಭಾವನೆಯಲ್ಲಿ ನೋಡ್ತೀರಾ, ಇದು ಔಷಧಿ ಅಂತ ನೀವು ಅವರ ಹೆಸರು ಹೇಳಿ ನೀವು ಅದನ್ನು ಸೇವಿಸೋದ್ರಿಂದ ಅದು ಔಷಧಿಯಾಗಿ ಕೆಲಸ ಮಾಡುತ್ತೆ ಅನ್ನೋದು ಅದು ನಿಮ್ಮ ಮನಸ್ಸಿನ ಇಚ್ಛೆಯಂತೆ ನಡೆಯುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಈ ರೀತಿ ನೀವು ಮಾಡಬೇಕಾಗುತ್ತೆ. ಯಾವಾಗಲೂ ಅಷ್ಟೇ, ಯಾವುದಾದ್ರೂ ಒಂದು ತಾಪತ್ರಗಳು ಸಿಗಾಕೊಂಡಾಗ, ತೊಂದರೆಗಳು ಸಿಗಾಕೊಂಡಾಗ, ನಮಗೆ ಯಾರು ರಕ್ಷಕರಿಲ್ಲ ಅಂದಾಗ ಅಕಸ್ಮಾತು ನಿಮ್ಮ ಕತ್ತಲ್ಲಿರುವಂಥ ಈ ಯಂತ್ರ ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಸಮಸ್ಯೆಗಳು ಬಂದಾಗ ಅದು ನಿಮಗೆ ರಕ್ಷಕರಾಗಿ ನಿಂತು ನಿಮಗೆ ಕಾಪಾಡೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ಬಳಸ್ಕೊಳ್ಳಿ. ಇಂತಹ ಮೃತಿಕೆಯನ್ನು ಪ್ರತಿನಿತ್ಯ ನಾವು ನಮ್ಮ ದೇಹಕ್ಕೆ ಲೇಪಿಸಿಕೊಂಡರೆ ಉತ್ತಮವಾದ ಕಾಂತಿ ಕೂಡ ಉಂಟಾಗುತ್ತದೆ. ಪ್ರತಿದಿನ ನಾವು ಯತಿಗಳ ಬೃಂದಾವನಗತ ಮೃತಿಕೆ ತೀರ್ಥ ಪ್ರಾಶಾನ, ಹಣೆಯಲ್ಲಿ ಮೃತಿಕೆ ಧಾರಣೆ ಮತ್ತು ದೇಹಕ್ಕೆ ಲೇಪಿಸಿಕೊಳ್ಳುವುದು ಪ್ರಾಚೀನ ಕಾಲದಿಂದಲೂ ಬಂದಿದೆ. ಅದರಿಂದ ನಾವು ಖಂಡಿತವಾಗ್ಲೂ ಈ ಮೃತಿಕೆನ ಈ ರೀತಿ ಎಲ್ಲ ಉಪಯೋಗಿಸ್ಕೊಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಶ್ರೀ ರಾಘವೇಂದ್ರರ ಗುರುಪಾದ ಜಲಂ ಕಷಾಯಂ ಅಂದರೆ ನಾನು ಏನು ಹೇಳ್ತೀನಿ, ಗುರುರಾಯರ ಪಾದೋದಕವು ಕಷಾಯವಿದ್ದಂತೆ ಸಕಲ ರೋಗಗಳನ್ನು ನಿವೃತ್ತಿಗೊಳಿಸುತ್ತದೆ ಮತ್ತು ಶ್ರೀರಾಯರ ಶಿರೋಗತವಾದ ಮೃತಿಕೆಯು ಉತ್ತಮವಾದ ಮಾತ್ರೆ ಇದ್ದಂತೆ. ಇಂತಹ ಶ್ರೀರಾಯರ ಪಾದೋದಕ ಮತ್ತು ಮೃತಿಕೆಗಳು ನಮಗೆ ಕೆಲಸ ಮಾಡುತ್ತೆ. ಅದನ್ನು ನೀವು ಅರ್ಥ ಮಾಡಿಕೊಂಡು ಖಂಡಿತವಾಗ್ಲೂ ಸೇವನೆ ಮಾಡಿ. ಯಾಕಂದರೆ ಸ್ನೇಹಿತರೆ, ಕೆಲವೊಂದನ್ನು ನಮಗೆ ಹೇಳೋದಕ್ಕೆ ನಮಗೆ ಬೇಜಾರು ಆಗುತ್ತೆ. ಕೆಲವೊಂದು ಮೌಢ್ಯಗಳಿಂದ ತುಂಬಿರೋ ಅಂಥವ್ರಿಗೆ ನಾವು ಕೆಲವೊಂದು ಹೇಳೋಕ್ಕಾಗೋದಿಲ್ಲ. ನೋಡಿ, ನಂಬಿಕೆ ಇರಬೇಕೇ ಹೊರತು ಮೂಢನಂಬಿಕೆಗಳಿರಬಾರ್ದು. ಯಾವುದೇ ಆಗಲಿ ನೋಡಿ, ಮಾಟ ಮಂತ್ರನ ನೀವು ನಂಬ್ತೀರೇ ಹೊರತು ರಾಯರನ್ನು, ರಾಯರ ಸೇವೆಗಳನ್ನು, ರಾಯರೇ ಅಂತಲ್ಲ, ದೇವರ ಸೇವೆಗಳಲ್ಲಿ, ದೇವರ ವ್ರತಗಳಲ್ಲಿ, ದೇವರ ಪೂಜೆಗಳಲ್ಲಿ ನಂಬಿಕೆ ಇಡಿ. ಮಾಟ ಮಂತ್ರಕ್ಕೆ ಅಂತ ನಿಮ್ಮಲ್ಲಿ ನೀವು ಕಷ್ಟಪಟ್ಟಂಥ ದುಡ್ಡನ್ನು ನೀವು ಕೊಟ್ಟು ಒಂದಷ್ಟು ದುಡ್ಡುಗಳನ್ನು ಹಾಳು ಮಾಡ್ಕೊಬೇಡಿ. ಮೌಢ್ಯದಿಂದ ಕೂಡ್ಕೊಳ್ಳೋಂಥ ವ್ಯವಸ್ಥೆನ ನೀವು ಮಾಡ್ಕೊಳ್ಳೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಕೊಂಬೇಡಿ. ಯಾಕಂದರೆ ನೋಡಿ ಸ್ನೇಹಿತರೆ, ನೀವು ಕಷ್ಟಪಟ್ಟಂಥ ದುಡ್ಡು ನಿಮಗೆ ಉಪಯೋಗ ಆಗೋಂಗಿರಬೇಕು. ಯಾರೋ ನೀವು ಕಷ್ಟಪಟ್ಟಿದ್ದ ದುಡ್ಡಲ್ಲಿ ಇನ್ಯಾರೋ ಅದನ್ನು ತಗೊಂಡು ಅವರು ಅದನ್ನು ಅನುಭವಿಸೋದಕ್ಕೆ ನೀವೇ ಕಾರಣಕರ್ತರಾಗಬೇಡಿ. ನಿಮ್ಮ ಮನೆಯ ಸುತ್ತಮುತ್ತ ಸಿಗುವಂಥ ಈ ಸಣ್ಣ ಪುಟ್ಟ ವಸ್ತುಗಳಿಂದಲೂ ನೀವು ಇಂಥ ಪುಟ್ಟ ತಂತ್ರಗಳನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಆರೋಗ್ಯ ಸಮಸ್ಯೆ ನಿವಾರಣೆ ಆಗುತ್ತೆ. ಹಾಗಂತ ನಾನು ಹೇಳಿದ್ದೀನಿ ಅಂತ ಪಾದೋದಕ ಇರ್ಬೋದು, ಗಂಧೋದಕ ಇರ್ಬೋದು, ಮೃತಿಕೆ ಇರ್ಬೋದು, ಮಂತ್ರಾಕ್ಷತೆ ಇರ್ಬೋದು, ಇದನ್ನೆಲ್ಲ ನೀವು ಸೇವನೆ ಮಾಡೋದ್ರ ಜೊತೆ ಜೊತೆಗೆ ಡಾಕ್ಟರ್ ಹೇಳಿರೋಂತಹ ಮಾತ್ರೆಗಳನ್ನು ಮತ್ತು ಅವರು ಹೇಳಿರೋ ರೀತಿಗಳಲ್ಲಿ ನೀವು ಔಷಧಿಗಳನ್ನು ತಗೊಳ್ಳೋದ್ರ ಜೊತೆಗೆ ನೀವು ಇದನ್ನು ಮಾಡ್ಕೊಬೇಕು. ಇದೊಂದನ್ನೇ ನೀವು ಮಾಡ್ಕೊತೀನಿ ಅಂದರೆ ಅದು ಆಗೋದಿಲ್ಲ. ಯಾಕಂದರೆ ಕೆಲವೊಬ್ಬರಿಗೆ ಆ ಮೆಡಿಸನ್ ತುಂಬ ಅಗತ್ಯ ಇರುತ್ತೆ. ಅಂದರೆ ಅದರ ಜೊತೆಗೆ ಇದನ್ನು ನೀವು ತಗೊಂಡಾಗ ಗುರುಗಳ ಆಶೀರ್ವಾದದ ಜೊತೆಗೆ ಖಂಡಿತವಾಗ್ಲೂ ಕೆಲಸ ಮಾಡುತ್ತೆ. ಇದನ್ನು ನಾನು ನಿರೂಪಿಸಬೇಕು ಅಂತ ಅಂದರೆ ನಾನು ದೇವರಲ್ಲ, ನಾನು ತಿಳ್ಕೊಂಡಿರೋಂಥ ವಿಚಾರಗಳನ್ನು ನಾನು ತಿಳಿಸ್ತೇನೆ ಹೊರತು ನನಗೆ ಗೊತ್ತಿಲ್ಲದಿದ್ದನ್ನೆಲ್ಲ ನಾನು ಸೃಷ್ಟಿ ಮಾಡೋದಕ್ಕೆ ಹೇಳೋದಕ್ಕೆ ನಾನು ದೇವರಲ್ಲ. ಅಥವಾ ನಿಮಗೆ ಸಾಕ್ಷಿಗಳನ್ನು ಪ್ರತಿಯೊಂದಕ್ಕೂ ಸಾಕ್ಷಿ ಥರ ವಿಡಿಯೋ ಮಾಡಿ ನನಗೆ ತೋರಿಸೋದಕ್ಕೆ ಸಾಕ್ಷಿಗಳು ಎಲ್ಲ ಸಮಯದಲ್ಲೂ ಸಿಗೋದಿಲ್ಲ. ನೀವು ಕೆಲವೊಂದು ವಿಡಿಯೋಗಳಲ್ಲಿ ನೀವು ನೋಡಿರ್ತೀರ ರಾಯರ ಪವಾಡಗಳು, ರಾಯರು ಎಷ್ಟೆಲ್ಲ ಅದ್ಭುತವಾದ ಪವಾಡಗಳನ್ನು ಮಾಡಿದ್ದಾರೆ, ಎಷ್ಟು ಜೀವಗಳನ್ನು ಉಳಿಸಿದ್ದಾರೆ, ಏನೆಲ್ಲ ಪವಾಡಗಳನ್ನು ಮಾಡಿದ್ದಾರೆ, ನನ್ನ ಜೀವನದಲ್ಲಿ ಏನು ಮಾಡಿದ್ದಾರೆ ಅನ್ನೋದನ್ನ ನಾನು ಮುಂದಿನ ದಿನಗಳಲ್ಲಿ ನಾನು ತಿಳಿಸುವಂಥ ಪ್ರಯತ್ನ ಪಡ್ತೀನಿ. ಖಂಡಿತವಾಗ್ಲೂ ನೀವು ರಾಯರ ಮೃತಿಕೆನ ನೀವು ಈ ರೀತಿ ಎಲ್ಲ ಉಪಯೋಗಿಸ್ಕೊಳ್ಳಿ. ಅದರಲ್ಲೂ ನೋಡಿ, ರಾಯರ ಬೃಂದಾವನಕ್ಕೆ ನಾವು ಪ್ರದಕ್ಷಿಣೆ ಸಹಿತ ನಮಸ್ಕಾರ ಮಾಡುವುದು, ಪಂಚಾಮೃತ ಅಭಿಷೇಕ ಮಾಡುವುದು, ಸ್ತೋತ್ರ ಧ್ಯಾನ ಮಾಡುವುದು, ಪೂಜೆ ಮಾಡುವುದು, ಮೃತಿಕ ಲೇಪನ ಮಾಡುವ ಜನರು ಸರ್ವದಾ ಸಕಲ ಪುರುಷಾರ್ಥಗಳನ್ನು ಸಹ ಹೊಂದುತ್ತಾರೆ. ಅದಕ್ಕೋಸ್ಕರ ನಾವು ನಮಗೆ ಪುಣ್ಯ ಪ್ರಾಪ್ತಿ ಆಗಬೇಕು ಅಂದರೆ ಖಂಡಿತವಾಗ್ಲೂ ಪ್ರತಿದಿನ ನೀವು ತಂದಿರೋಂಥ ಮಂತ್ರಾಲಯದಿಂದ ತಂದಿರೋಂಥ ಮೃತಿಕೆನ ನೀವು ಹಣೆಗೆ ಧಾರಣೆ ಮಾಡ್ಕೊಳ್ಳಿ. ತಲೆಗೆ ಒಂದು ಚಿಟಿಕೆ ಎಲ್ಲಾದರೂ ಒಂದು ಒಳ್ಳೆ ಕೆಲಸಕ್ಕೆ ಹೋಗುವಾಗ ತಲೆ ಮೇಲೆ ನೀವು ರಾಯರ ಮೃತಿಕೆನ ಹಾಕೊಂಡು ಹೋಗುವಂಥ ವ್ಯವಸ್ಥೆ ಮಾಡಿ. ಈ ರೀತಿ ನೀವು ಮೃತಿಕೆಗಳನ್ನು ಉಪಯೋಗಿಸುವಂಥದ್ದನ್ನು ಮಾಡಿ ಸ್ನೇಹಿತರೆ. ನನಗೆ ಗೊತ್ತಿರೋ ರೀತಿ ನಾನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಇದರ ಉಪಯೋಗನ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.